Audio Jungle.
Mysuru ರಸ್ತೆ ಅಪಘಾತದಲ್ಲಿ ತಲೆಗೆ ಬಿದ್ದ ಗಂಭೀರ ಪೆಟ್ಟಿನಿಂದ ಮೆದುಳು ನಿಷ್ಕ್ರಿಯಗೊಂಡ ಯುವಕ ಎಂಎಸ್ ಸುಹಾಸ್ ಗೌಡ ಅವರ ಅಂಗಾಂಗಗಳನ್ನು ದಾನ ಮಾಡುವ ಮೂಲಕ ಪೋಷಕರು ಮಾನವೀಯತೆ ಮೆರೆದ ಸುಹಾಸ್ ಗೌಡರ ಪೋಷಕರನ್ನು ಪಟ್ಟಣದ ಶ್ರೀ ಪುಷ್ಪಗಿರಿ ಕನ್ವೆನ್ಷನ್ ಹಾಲ್ನಲ್ಲಿ ಏರ್ಪಡಿಸಲಾಗಿದ್ದ ಲಯನ್ಸ್ ಕ್ಲಬ್ನ ವಾರ್ಷಿಕ ಸಭೆಯಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು.
ಚನ್ನರಾಯಪಟ್ಟಣ ತಾಲೂಕು ಹಿರಿಸಾವೆ ಹೋಬಳಿಯ ಮಾಚಬೋನಹಳ್ಳಿ ಕಾವಲುಬಾರೆ ಗ್ರಾಮದ ಸುರೇಶ್ ಹಾಗೂ ಶಾಂತಲಾ ದಂಪತಿಯ ಪುತ್ರ ಸುಹಾಸ್ ಗೌಡ ಬೆಂಗಳೂರಿನಲ್ಲಿ ಮೆಕ್ಯಾನಿಕ್ ಆಗಿ ಕೆಲಸ ಮಾಡಿಕೊಂಡಿದ್ದರು. ಸೋಮವಾರ ಸ್ನೇಹಿತ ಹರ್ಷವರ್ಧನ್ ಜೊತೆ ಬೆಂಗಳೂರಿನಿಂದ ಬೈಕ್ನಲ್ಲಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗುತ್ತಿದ್ದಾಗ ಟಿ ನರಸೀಪುರ ರಸ್ತೆಯ ವರುಣ ಬಳಿ ಕಾರ್ ಬೈಕ್ ಡಿಕ್ಕಿ ಹೊಡೆದಿದೆ. ತೀವ್ರವಾಗಿ ಗಾಯಗೊಂಡ ಪ್ರಜ್ಞೆ ಕಳೆದುಕೊಂಡಿದ್ದ ಸುಹಾಸ್ ಗೌಡ ಅವರನ್ನು ಮೈಸೂರಿನ ಅಪೋಲೋ ಆಸ್ಪತ್ರೆಗೆ ದಾಖಲಿಸಿದ್ದರು. ಮೂರು ದಿನ ಚಿಕಿತ್ಸೆ ನೀಡಿದರೂ ಚೇತರಿಕೆ ಕಾಣದೆ ಮೆದುಳು ಸಂಪೂರ್ಣ ನಿಷ್ಕ್ರಿಯಗೊಂಡಿತ್ತು. ವೈದ್ಯರು ಪೋಷಕರಿಗೆ ಮಾಹಿತಿ ನೀಡಿ ಅಂಗಾಂಗ ದಾನ ಮಾಡುವ ಬಗ್ಗೆ ತಿಳಿಸಿದ್ದಾರೆ. ಇದಕ್ಕೆ ಒಪ್ಪಿದ ತಂದೆ ತಾಯಿ ಗುರುವಾರ ಮೈಸೂರಿನ ಬಿಜಿಎಸ್ ಅಪೋಲೋ ಆಸ್ಪತ್ರೆಯಲ್ಲಿ ಯುವಕನ ಅಂಗಾಂಗಗಳನ್ನು ದಾನ ಮಾಡಿದ್ದಾರೆ. ಸುಹಾಸ್ ಗೌಡ ಪೋಷಕರ ಮಾನವೀಯ ಮೌಲ್ಯಗಳನ್ನು ಗುರುತಿಸಿ ಚನ್ನರಾಯಪಟ್ಟಣ ತಾಲೂಕು ಲಯನ್ಸ್ ಕ್ಲಬ್ ಸನ್ರೈಸರ್ ಸಂಸ್ಥೆ ವತಿಯಿಂದ ಐದು ಸಾವಿರ ರೂಪಾಯಿಗಳನ್ನು ಆರ್ಥಿಕ ಸಹಾಯ ಮಾಡುವ ಮೂಲಕ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ಬಿಜೆಪಿ ಮುಖಂಡರಾದ ಅಣತಿ ಆನಂದ್ ಕುಮಾರ್ ಅವರು ಹತ್ತು ಸಾವಿರ ರೂಪಾಯಿಗಳನ್ನು ಆರ್ಥಿಕ ಸಹಾಯ ಮಾಡಿದ್ದರು. ಚನ್ನರಾಯಪಟ್ಟಣ ಶ್ರೀ ವಿನಾಯಕ ಶಾಮಿಯಾನದ ಮಾಲೀಕರಾದ ಸ್ವಾಮಿರವರು ಐದು ಸಾವಿರ ರೂಪಾಯಿಗಳನ್ನು ಸಹಾಯ ಮಾಡಿದರು.
ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೆ ಆ ದೇವರು ಮತ್ತೆ ಒಂದು ಅವ್ರಿಗೆ ಆ ಧೈರ್ಯವನ್ನು ಕೊಡಲಿ, ಆ ದುಃಖವನ್ನು ಭರಿಸುವ ಶಕ್ತಿಯನ್ನು ಕೊಡಲಿ ಅಂತ ನಮ್ಮ ಎಲ್ಲ ಲಯನ್ಸ್ ಬಾಂಧವರ ಪರವಾಗಿ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿ ಅವ್ರಿಗೆ ಒಂದು ಗೌರವ ಕೂಡ ನಮ್ಮ ವಾಹಿನಿಯಿಂದ ನಾವು ಕೊಡಬೇಕು. ಅದೇನು ಅವ್ರಿಗೇನು ತುಂಬ ಸಹಾಯ ಆಗೋದಿಲ್ಲ, ಬಟ್ ಏನೋ ಒಂದು ಗೌರವ ನಮ್ಮ ಎಲ್ಲ ಲಯನ್ಸ್ ಕ್ಲಬ್ನ ಸಹ ಸಂಘದ ಸಹಕಾರ ಸಹಕಾರದಿಂದ ನಾವು ಅವ್ರನ್ನ ಮುಂದಿನ ದಿನಗಳಲ್ಲಿ ನಮ್ಮ ಕೈಲಾದ ಸಹಾಯವನ್ನು ಕೂಡ ಅವ್ರಿಗೆ ಮಾಡೋಣ. ನಮ್ಮ ಕೈಗಳು ನಮ್ಮ ಏನು ನಮ್ಮೆಲ್ಲ ಲಯನ್ಸ್ ಕ್ಲಬ್ನ ಕಡೆಯಿಂದ ನಾವು ಏನು ಹೇಳ್ಬೇಕು ಅಂತ ಗೊತ್ತಾಗೋದಿಲ್ಲ ಆ್ಯಕ್ಚುಲಿ ಈ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮ. ಮತ್ತೊಮ್ಮೆ ಈಗ ನಮ್ಮ ಲಯನ್ಸ್ ಕ್ಲಬ್ನ ಮತ್ತೋರ್ವ ಸದಸ್ಯರು ಮತ್ತು ನಮ್ಮ ಈಗ ನಮಗೆ ಒಂದು ಪವರ್ ಈಗ ಬಂದಿರೋದು ಆನಂದಣ್ಣ, ನಮ್ಮ ಅಣತಿ ಆನಂದಣ್ಣ. ಇಡೀ ಚನ್ನರಾಯಪಟ್ಟಣದಲ್ಲಿ ಏನಾದರೂ ಯಾರಿಗಾದ್ರೂ ಒಂದು ಸಹಾಯ ಹಸ್ತ ಮಾಡಿರೋದೇ ಇಡೀ ಚನ್ನರಾಯಪಟ್ಟಣದಲ್ಲಿ ಅಂದರೆ ಮೊದಲನೇ ನೆನಪಿಗೆ ಬರೋದು ಯಾವುದು ನಮ್ಮ ಅಣತಿ ಆನಂದಣ್ಣ. ಅವ್ರಿಗೆ ಈ ವಿಚಾರ ಗೊತ್ತಿಲ್ಲ, ಈ ವಿಚಾರ ನಾವು ಯಾರಿಗೂ ಹೇಳಿಲ್ಲ ಅವ್ರಿಗೆ. ಸೊ ಈ ವಿಚಾರ ಕೇಳಿದ ತಕ್ಷಣ ಅವರು ಕೂಡ ಅವರ ತಮ್ಮ ಸಹಾಯ ಹಸ್ತವನ್ನು ಅವರಿಗೆ ಐದು ಸಾವಿರ ಹತ್ತು ಸಾವಿರ ರೂಪಾಯಿಯನ್ನ ಈ ಸಂದರ್ಭದಲ್ಲಿ ಅವರಿಗೆ ಕೊಡ್ತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲ ಲಯನ್ಸ್ ಬಾಂಧವರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆನಂದಣ್ಣ ತುಂಬಾ ಉದಾರಿ, ಯಾಕಂದ್ರೆ ಇದು ಒಂದೇ ಕಾರ್ಯಕ್ರಮ ಅಲ್ಲ, ಅವ್ರಿಗೆ ಪ್ರತಿ ದಿವಸ ಅವ್ರು ಯಾರೇ ಮನೆಗೆ ಹೋದ್ರು ಯಾರನ್ನೂ ಅವರು ಹಂಗೆ ಬರೀ ಕೈಲಿ ಕಳಿಸಿದ್ದಿಲ್ಲ. ನಾನು ಸುಮಾರು ಬಾರಿ ನೋಡಿದ್ದೀನಿ. ಯಾಕಂದ್ರೆ ಎಲ್ಲ ಇನ್ವಿಟೇಷನ್ ಅವ್ರ ಹೆಸರಿರ್ತದೆ, ಸ್ಪೋರ್ಟ್ಸ್ ಆಗಿರ್ಬೋದು, ಇನ್ಯಾವ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲದರಲ್ಲೂ ಅವ್ರ ಹೆಸರಿರ್ತದೆ. ಯಾಕಂದ್ರೆ ಅಷ್ಟೊಂದು ಉದಾರಿ, ಯಾರನ್ನೂ ಬರಿಗೈಲಿ ಕಳಿಸಿದಂಥ ವ್ಯಕ್ತಿ. ನಮ್ಮ ಸ್ಪೆಷಲಿ ನಮ್ಮ ಲಯನ್ಸ್ ಕ್ಲಬ್ ಸನ್ರೈಸ್ನ ಪರವಾಗಿ ತುಂಬ ಹೃದಯದ ಧನ್ಯ ಧನ್ಯವಾದಗಳು ಆನಂದಣ್ಣ.
ಇದೇ ಸಂದರ್ಭದಲ್ಲಿ ಲಯನ್ಸ್ ಕ್ಲಬ್ನ ಪದಾಧಿಕಾರಿಗಳಾದ ಲೀಲಾವತಿ ನಾಗರಾಜ್, ರೂಪಾ ಆನಂದ್, doctor V Mahesh, A Girish, J C Govindaraju, D K Manjunath ಸೇರಿದಂತೆ ಇತರರು ಹಾಜರಿದ್ದರು. ಮಂಜುನಾಥ್ ಐಕೆ, TV forty six Malenadu news, Channarayapatna.